ಎಸ್ಕೆ ನ್ಯೂಸ್ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ.
ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಘಟನೆ ಇವತ್ತು ಹಾಸನ ಜಿಲ್ಲೆಯಲ್ಲಿ ಇವತ್ತು ಪ್ರಜಾಪ್ರಭುತ್ವದ ಪ್ರತಿನಿಧಿ ಅಂತ ಹೇಳ್ಬಿಟ್ಟು ಏನು ಹೇಳ್ಕೊಂಡಿದ್ದಾರೆ ಅವರು ಇವತ್ತು ಪ್ರಜ್ವಲ್ ರೇವಣ್ಣ ಅವರು ಇವತ್ತು ಮಾಡಿದ್ದಾರೆ. ಲೈಂಗಿಕ ಹೆಣ್ಣು ಮಕ್ಕಳನ್ನ ಲೈಂಗಿಕವಾಗಿ ಅಶ್ಲೀಲವಾಗಿ ಬಳಸ್ಕೊಂಡು ದುರ್ಬಳಕೆ ಮಾಡಿಕೊಂಡು ಅದನ್ನ ಚಿತ್ರೀಕರಣ ಮಾಡಿಕೊಂಡು ತನ್ನ ಮೊಬೈಲ್ನಲ್ಲಿ ಇರಿಸ್ಕೊಳ್ಳುವಂತ ಕೆಲಸ ಇವತ್ತು ತುಂಬಾ ಕಾಮ ಪಿಶಾಚಿ ತರ ಇವತ್ತು ಪ್ರಜ್ವಲ್ ರೇವಣ್ಣ ಅವರು ನಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಅವರ ತಂದೆಯವರು ಕೂಡ ಅದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳ್ಬಿಟ್ಟು ಈಗಾಗಲೇ ಅವರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ, ಬಂಧನದಲ್ಲಿದ್ದಾರೆ, ಅದು ವಿಚಾರಣೆ ನಡೀತಾ ಇದೆ. ಇದ್ರ ಜೊತೆಗೆ ಇನ್ನೊಂದು ಹೇಳೋದೇನಂತಂದ್ರೆ ಇವತ್ತು ಹೆಣ್ಣು ಮಕ್ಕಳು ಇವತ್ತು ಎಷ್ಟು ಕೀಳು ಮಟ್ಟದ ರಾಜಕೀಯ ಮಾಡ್ತಾ ಇದ್ದಾರೆ ಸರ್ಕಾರಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅಂತ ಹೇಳ್ಬಿಟ್ಟು ಹೇಳೋ ಹೇಳೋದಾದ್ರೆ ಇವತ್ತು ಹೆಣ್ಣು ಮಕ್ಕಳ ದೇಹಗಳ ಮೇಲೆ, ಹೆಣ್ಣು ಮಕ್ಕಳ ಜೀವನಗಳ ಮೇಲೆ ಇವತ್ತು ಸರ್ಕಾರಗಳು ನಡ ರಾಜಕೀಯನ ಮಾಡ್ತಾ ಇದ್ದಾರೆ. ಇವತ್ತು ರಾಜಕೀಯ ನಿಮ್ಮ ರಾಜಕೀಯ ತೆವಲಿಗೋಸ್ಕರ ರಾಜಕೀಯನ ಮಾಡೋದೇ ಆದ್ರೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ ನಾವು ಇದೀವ ಅನ್ನೋದು ನಮಗೆ ಪ್ರಶ್ನೆ ಉಂಟಾಗ್ತಾ ಇದೆ. ಯಾಕಂತಂದ್ರೆ ಇವತ್ತು ಹೆಣ್ಣು ಮಕ್ಕಳನ್ನ ನಿಮ್ಮ ರಾಜಕೀಯ ತೆವಲಿಗೋಸ್ಕರ ಬಳಸ್ಕೊಳ್ತಾ ಇದ್ದೀರಲ್ಲ, ಅದು ಒಂದು ದುಃಖ ನೋವಿನ ಸಂಗತಿ ಇವತ್ತು ಆಗ್ತಾ ಇದೆ. ಇವತ್ತು ಇವತ್ತು ಏನು ನಿಮ್ಮ ರಾಜಕಾರಣಿಗಳಿಗೆ ಇವತ್ತು ಮೂರೂ ಪಕ್ಷದ ರಾಜಕಾರಣಿಗಳಿಗೆ ಇವತ್ತು ಹೇಳೋದಿಷ್ಟೇ, ನಾವು ಯಾವ ಹೆಣ್ಣು ಮಕ್ಕಳ ದೇಹಗಳ ಮೇಲೆ ಜೀವನಗಳ ಮೇಲೆ ಚೆಲ್ಲಾಟ ಆಡಬೇಡಿ. ನಿಮ್ಮ ಮನೆ ಹೆಣ್ಣು ಮಕ್ಕಳಾದ್ರೆ ನೀವು ಇದೇ ರೀತಿಯಲ್ಲಿ ಅದೇ ಸ್ಥಾನದಲ್ಲಿ ಆ ಸಂತ್ರಸ್ತೆಯರ ಸ್ಥಾನದಲ್ಲಿ ನಿಮ್ಮ ನಿಮ್ಮ ಮನೆ ಹೆಣ್ಣು ಮಕ್ಕಳು ಇದ್ದಿದ್ರೆ ನೀವು ಇದೇ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಡ್ತಾ ಹೇಳಿಕೆಗಳನ್ನ ವಿಡಿಯೋಗಳನ್ನ ಜಾಲತಾಣಗಳಲ್ಲಿ ಹರಿಬಿಡ್ತಾ ಇದ್ರ ಅಂತ ಹೇಳ್ಬಿಟ್ಟು ಇವತ್ತು ರಾಜಕಾರಣಿಗಳಿಗೆ ಅಥವಾ ಯಾರು ಹಂಚಿ ವಿಡಿಯೋಗಳನ್ನ ಹಂಚೀಕರಣ ಮಾಡಿದಾರೆ ಅವರ ಅವರಿಗೆ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀನಿ. ಇನ್ನೊಂದು, ಇವತ್ತು ರಾಜಕ ಸರ್ಕಾರ ಹೇಳ್ತಾ ಇದೆ ನಾವು ಸೂಕ್ತವಾಗಿ ತನಿಖೆ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಸೂಕ್ತವಾಗಿ ತನಿಖೆ ಮಾಡಿ ಸಂತ್ರಸ್ತರಿಗೆ ಸೂಕ್ತವಾದ ರಕ್ಷಣೆ ಕೂಡ ಇವತ್ತು ಕೊಡ್ಬೇಕಾದಂತ ಸರ್ಕಾರ ಜವಾಬ್ದಾರಿ ಇವತ್ತು ಸರ್ಕಾರದ ಮೇಲಿದೆ. ಅದ್ರ ಜೊತೆಗೆ ಇವತ್ತು ಹೇಳಿಕೆ ರಾಜಕಾರಣಿಗಳ ಹೇಳಿಕೆ ಹೆಂಗಿದೆ ಅಂತಂದ್ರೆ, ಇವತ್ತು ನಿನ್ನ ಮುಗ ಮುಳುಗಿಸ್ಕೋದಕ್ಕೋಸ್ಕರ ನಾನ್ ಮಾಡ್ದೆ, ನನ್ ಮುಳುಗಿಸ್ಕೋದಕ್ಕೋಸ್ಕರ ನೀನ್ ಮಾಡ್ದೆ ಅಂತ ಹೇಳ್ಬಿಟ್ಟು ಹೇಳುವಂತ ಹೇಳಿಕೆಗಳು ಇವತ್ತಾಗಿದೆ. ಇವತ್ತು ಒಂದು ಒಬ್ಬ ರಾಜಕಾರಣಿ ಹೇಳ್ತಾರೆ ಇವತ್ತು ಡಿ ಕೆ ಶಿವಕುಮಾರ್ ಕಾ ಒಂದು ಕೈವಾಡ ಇದೆ ಇದರಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇವತ್ತು ಏನ ನಾವ್ ಹೇಳೋದಿಷ್ಟೇ, ಯಾವುದೇ ಸರ್ಕಾರ ಆಗಿರ್ಲಿ ಯಾರದೇ ಕೈವಾಡ ಇರ್ಲಿ, ಡಿ ಕೆ ಶಿವಕುಮಾರ್ ಆಗ್ಬೋದು, ಪ್ರಜ್ವಲ್ ರೇವಣ್ಣ ಆಗ್ಬೋದು, ಶಿವ ಶಿವಾನಂದ ಗೌಡ್ರ ಆಗ್ಬೋದು, ಇನ್ಯಾರೇ ಆಗಿದ್ರು ಕೂಡ ಇವತ್ತು ಯಾರು ಈ ತನಿಖೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಎಲ್ಲರನ್ನೂ ಕೂಡಲೇ ತನಿಖೆ ಮಾಡಿ ಕೂಡಲೇ ಬಂಧನ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಹೇಳ್ತಾ ಇದೀವಿ. ಇವತ್ತು ವಿಡಿಯೋಗಳನ್ನ ಚಿತ್ರೀಕರಣ, ಅಶ್ಲೀಲವಾಗಿ ವಿಡಿಯೋಗಳನ್ನ ಚಿತ್ರೀಕರಣ ಮಾಡೋದು ಎಷ್ಟು ತಪ್ಪು ಅಂತಂದ್ರೆ ಅಷ್ಟೇ ರೀತಿಯಲ್ಲಿ ವಿಡಿಯೋ ವಿಡಿಯೋಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೆ ಮಾಡೋದು ಕೂಡ ಜೀವ ಹೆಣ್ಣು ಮಕ್ಕಳ ಕೌಟುಂಬಿಕ ಜೀವಗಳನ್ನ ತೆಗೆದಷ್ಟೇ ಇವತ್ತು ತಪ್ಪಾಗಿದೆ. ಇವತ್ತು ನೂರಾರು ಇವತ್ತು ಹೆಣ್ಣು ಮಕ್ಕಳು ಇವತ್ತು ಆ ಆ ವಿಡಿಯೋಗಳಲ್ಲಿ ಇರುವಂತ ಹೆಣ್ಣು ಮಕ್ಕಳು ಮುಂದೆ ಸಮಾಜದಲ್ಲಿ ಯಾವ ರೀತಿಯಲ್ಲಿ ಓಡಾಡಬೇಕು, ಅವರು ಸಮಾಜದಲ್ಲಿ ಅವ್ರ ಕುಟುಂಬದ ಜೊತೆ ಯಾವ ರೀತಿ ಒಡನಾಟ ಇಟ್ಕೊಬೇಕು ಅನ್ನೋದ್ರ ಬಗ್ಗೆ ಒಂಚೂರು ಭವಿಷ್ಯದ ಬಗ್ಗೆ ಒಂಚೂರು ಕಾಳಜಿ ಇಟ್ಕೊಂಡು ಸರ್ಕಾರಗಳು ನಡ್ಕೊಬೇಕು, ರಾಜಕಾರಣಿಗಳು ನಡ್ಕೊಬೇಕು ಅಂತ ಹೇಳ್ಬಿಟ್ಟು ಇವತ್ತು ಹೇಳ್ತಾ ಇದೀವಿ. ಅದ್ರ ಜೊತೆಗೆ ಈ ಪ್ರಕರಣದಲ್ಲಿ ಯಾರೇ ಭಾಗಿಯಾಗಿದ್ರು ಕೂಡ ಡಿ ಕೆ ಶಿವಕುಮಾರ್ ಆಗ್ಬೋದು, ಪ್ರಜ್ವಲ್ ರೇವಣ್ಣ ಅಥವಾ ಇನ್ಯಾರೇ ಆಗಿದ್ರು ಕೂಡ ಕೂಡಲೇ ಬಂಧನ ಮಾಡಬೇಕು. ಅದ್ರ ಜೊತೆಗೆ ಇವತ್ತೇನು ಸಾಮಾಜಿಕ ಜಾಲತಾಣಗಳಲ್ಲಿ ಈಗಾಗಲೇ ವಿಡಿಯೋಗಳು ಅರಿಬಿ ಹರಿದಾಡಿದಾವೆ, ಅದನ್ನೆಲ್ಲನೂ ಕೂಡ ಡಿಲೀಟ್ ಮಾಡುವಂತ ವ್ಯವಸ್ಥೆ ಇವತ್ತು ಸರ್ಕಾರಗಳು ಮಾಡಬೇಕು. ಯಾಕಂತಂದ್ರೆ ಇವತ್ತು ಸಮಾಜದಲ್ಲಿ ಹೆಣ್ಮಕ್ಳು ಓಡಾಡುವಂತ ಈಗಾಗಲೇ ಓಡಾಡುವಂತ ಪರಿಸ್ಥಿತಿ ಈಗಾಗಲೇ ಓಡಾಡುವಂತ ಪರಿಸ್ಥಿತಿ ಇಲ್ಲದೆ ಇರೋ ಇಲ್ಲದೆ ಆಗಿದೆ. ಹಂಗಾಗಿ ಈ ಕೂಡಲೇ ಇವತ್ತು ಏನು ಗೂಗಲ್ ಕಂಪನಿಗಾಗ್ಬೋದು ಅಥವಾ ವಾಟ್ಸಪ್ ಕಂಪನಿಗಾಗ್ಬೋದು ಅಥವಾ ಫೇಸ್ಬುಕ್ ಕಂಪನಿಗಾಗಿ ಹೇಳ್ಬಿಟ್ಟು ಸರ್ಕಾರ ಇವತ್ತೇನು ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋಗಳಿದೆ, ಅದನ್ನು ಸಂಪೂರ್ಣವಾಗಿ ಡಿಲೀಟ್ ಮಾಡುವಂಥ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಸರ್ಕಾರಗಳ ಮುಂದೆ ಒತ್ತಾಯವನ್ನ ನಾನು ಮಾಡ್ತಾ ಇದ್ದೀನಿ.